ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಹಣಕ್ಕಾಗಿ ಯಾರ ಕೈ ಮುಂದೆನೂ ಕೈ ಚಾಚಬೇಕಾಗಿಲ್ಲ. ಈ ಒಂದು ತಂತ್ರ ಮಾಡಿ ಸಾಕು, ನಿಮ್ಮ ಕೈಯಲ್ಲಿ ದುಡ್ಡೇ ದುಡ್ಡು. ಹೌದಾ ವೀಕ್ಷಕರೇ? ನಿಮ್ಮ ಜೀವನದಲ್ಲಿ ನಿಮಗೆ ತುಂಬ ಹುಟ್ಟಿದಾಗಿಂದ ನೀವು ಬಡತನ ಕಂಡು ಬಂದಿರ್ತೀರ, ಅಥವಾ ಮತ್ತು ನಿಮಗೆ ಸಾಲ ಆಗುತ್ತೆ, ಅಥವಾ ನಿಮಗೆ ಮೋಸ ಮಾಡಿ ಹಣ ತುಂಬ ಜನ ಕಳ್ಕೊಂಡಾರೆ, ಮೋಸ ಮಾಡಿ ಹಣ. ಹೌದಾ ವೀಕ್ಷಕರೇ? ಇವಾಗ ನಿಮ್ಮ ಕೈ ಹಣ ಉಳಿಬೇಕು, ನಾವು ಒಂದು ಶ್ರೀಮಂತ ರೇಂಜಿಗೆ ಬೆಳಿಬೇಕಂದ್ರೆ ವೀಕ್ಷಕರೇ, ನಾನು ಹೇಳೋ ಒಂದು ಸಣ್ಣ ತಂತ್ರ ಮಾಡಿ ಸಾಕು ವೀಕ್ಷಕರೇ, ನೀವು ಕೆಲವೇ ಕ್ಷಣದಲ್ಲಿ ನಿಮ್ಮ ಕೈಯಲ್ಲಿ ದುಡ್ಡೇ ದುಡ್ಡು ವೀಕ್ಷಕರೇ. ಹೌದಾ? ಏನಪ್ಪ ಅಂದರೆ ಒಂದು ಬಿಳಿ ಬಟ್ಟೆ, ಬೇವಿನ ಮರದ ಎಲೆಗಳು ನಿಮಗೆ ಕಾಣ್ತಿರಬಹುದು ಸ್ಕ್ರೀನ್ ಮೇಲೆ. ಹೌದಾ? ಬೇವಿನ ಮರದ ಎಲೆಗಳು ಮತ್ತು ಕಲ್ಲು ಸಕ್ಕರೆ, ಕಲ್ಲು ಸಕ್ಕರೆಗೆ ಕುಂಕುಮವನ್ನು ಸ್ವಲ್ಪ ಮಿಕ್ಸ್ ಮಾಡಬೇಕು, ಕೆಂಪು ಕುಂಕುಮವನ್ನು ಮಿಕ್ಸ್ ಮಾಡಿಬಿಟ್ಟು. ಹೌದಾ? ಮತ್ತು 51 ರೂಪಾಯಿ ಅಂದರೆ 50 ನೋಟ್ ಒಂದು ಮತ್ತು 1 ರೂಪಾಯಿ ನಾಣ್ಯ ಅಥವಾ ಕಾಯಿನ್. ಹೌದಾ? ತೊಗೋಬೇಕು. ತೊಗೊಂಡ್ಬಿಟ್ಟು ಈ ಒಂದು ಎಷ್ಟಿದೆ ಅವು ವಸ್ತುಗಳು, 5ರಿಂದ 6 ವಸ್ತುಗಳಿದೆ ವೀಕ್ಷಕರೇ. ಹೌದಾ? ಆ ಎಲ್ಲ ವಸ್ತುಗಳನ್ನು ಬಿಳಿ ಬಟ್ಟೆ ಒಳಗಡೆ ಕಟ್ಟಬೇಕು. ಹೌದಾ? ಕಟ್ಟಿಬಿಟ್ಟು ವೀಕ್ಷಕರೇ, ನಿಮ್ಮ ಮನೆ ಅಕ್ಕಪಕ್ಕದಲ್ಲಿರುವ ಅಥವಾ ದೂರ ಇರುವ ಒಂದು ನದಿ ಆಗಿರ್ಬೋದು, ಬಾವಿ, ಕೆರೆ, ಸಾಗರ, ಸಮುದ್ರದಲ್ಲಿ ವೀಕ್ಷಕರೇ, ಆ ಒಂದು ಬಿಳಿ ಬಟ್ಟೆ ಒಳಗಡೆ ಇರುವ ವಸ್ತುಗಳನ್ನು ಎಸೆಬೇಕು ವೀಕ್ಷಕರೇ. ಹೌದಾ? ಎಸೆದುಬಿಟ್ಟು ವೀಕ್ಷಕರೇ, ನೀವು ಆ ಬಟ್ಟೆ ಎಸೆಬಾಡಿ ವೀಕ್ಷಕರೇ, ಆ ಒಂದು ಬಟ್ಟೆಯಲ್ಲಿರುವ ವಸ್ತುಗಳು ಎಸೆಬೇಕು. ಏನಪ್ಪ ಅಂದರೆ 51 ರೂಪಾಯಿ ಮತ್ತು ಕಲ್ಲು ಸಕ್ಕರೆ ಮತ್ತು ಬೇವಿನ ಮರದ ಎಲೆಗಳು. ಹೌದಾ? ಎಸೆದು ಬನ್ನಿ ವೀಕ್ಷಕರೇ. ಆ ಬಟ್ಟೆಯನ್ನು ನೀವು 3 ದಿನ ನಿಮ್ಮ ಜೋಬಲ್ಲಿ ಇಟ್ಕೋಬೇಕು ವೀಕ್ಷಕರೇ. ಹೌದಾ? ಇಟ್ಕೊಂಡ್ಬಿಟ್ಟು ವೀಕ್ಷಕರೇ, 4ನೇ ದಿನ ಆ ಒಂದು ಬಟ್ಟೆಯನ್ನು ನಿಮ್ಮ ಮನೆಯ ಮುಂದೆಯೇ ಸುಡಬೇಕು ವೀಕ್ಷಕರೇ. ಹೌದಾ? ಸುಟ್ಟಾದ್ಮೇಲೆ ನೋಡಿ ವೀಕ್ಷಕರೇ, ಅವಾಗ ನೀವು 5ನೇ ದಿನಕ್ಕೆ ವೀಕ್ಷಕರೇ ನಿಮ್ಮ ಕೈಯಲ್ಲಿ ಜೋಬಲ್ಲಿ ದುಡ್ಡೇ ದುಡ್ಡು ಹೊಂದಿರುತ್ತೆ ವೀಕ್ಷಕರೇ. ಮುಂಚೆಯಿಂದ ನೀವು ಸಾಹುಕಾರ ಆಗೋ ಚಾನ್ಸ್ ತುಂಬ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವು ಮುಂಚೆ ಬಡವರಿದ್ರಿ, ಇವಾಗ ನೀವು ಮುಂದೆ ಸಾಹುಕಾರ ಆಗ್ತಾರೆ ವೀಕ್ಷಕರೇ. ಹೌದಾ? ಆ ರೀತಿ ಸುಲಭವಾದ ಒಂದು ಹಣಕ್ಕಾಗಿ ಯಾರ ಬಡವರಿದ್ದೀರ ಈ ಒಂದು ವಿಡಿಯೋ ಅವರಿಗೆ ಮಾತ್ರ ವೀಕ್ಷಕರೇ. ಇದು ಕೆಲಸ ಬೆಳಗ್ಗೆ ಮಾಡಿ ವೀಕ್ಷಕರೇ, ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.